ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ. ನಾನು ಒಲೆಯಲ್ಲಿ ಸಾಂಬಾರು ಪುಡಿ ಮಾಡೋದು ತೋರಿಸ್ತೀವಿ ನೋಡಿ. ಒಲೆಯಲ್ಲಿ ಮಾಡೋದ್ರಂತೂ ತುಂಬ ಟೇಸ್ಟು, ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲರೂ ಆರ್ಡ್ರ್ ಮಾಡಿ ತಗೋತಾ ಇದ್ದೀರಾ, ಧನ್ಯವಾದ. ಯಾಕಂದರೆ ನನಗೆ ಒಂದು ಎಲ್ಪ್ ಆಗುತ್ತೆ, ನನಗೆ ಒಂದು ಇದು ಉದ್ಯೋಗ ಥರ ಆಗಿದೆ. ಒಲೆಯಲ್ಲಿ ಮಾಡಿದ್ರಂತೂ ಫ್ಲೇವರ್ ಸಕ್ಕತ್ತಾಗಿರುತ್ತೆ. ಒಂದು ಮೂರು ತಿಂಗಳು ಆರು ತಿಂಗಳು ಇಟ್ಕೋಬೋದು, ಒಂದು ವರ್ಷವರೆಗೂ ಇಟ್ಕೋಬೋದು. ಮೂರು ತಿಂಗಳಿಂದ ಆರು ತಿಂಗಳಿಂದ ಒಂದು ವರ್ಷವರೆಗೂ ಇಟ್ಕೋಬೋದು. ಸಾಂಬಾರು ಪುಡಿ ಕೆಟ್ಟೋಗಲ್ಲ. ಸುಮಾರು ನಾವು ಒಂದು ಹತ್ತೊಂಬತ್ತು ಐಟಮ್ ಹಾಕಿ ಮಾಡ್ತೀವಿ ನೋಡಿ. ಹೇಗೆ ಮಾಡ್ತೀವಿ, ಹೇಗೆ ಹುರಿತೀವಿ ಅಂತ ತೋರಿಸ್ತೀವಿ ನೋಡಿ. ನೋಡಿ ಸ್ನೇಹಿತರೆ, ಮೆಣಸಿನ್ಕಾಯಿ ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಗುಂಟೂರು ಮೆಣಸಿನ್ಕಾಯಿ. ನೋಡಿ ಅಲ್ಲಿ ಖಾರದ ಮೆಣಸಿನ್ಕಾಯಿ ಇಟ್ಟಿದ್ದೀನಿ, ಕಾಣಿಸ್ತಾ ಇರ್ಬೋದು. ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಒಟ್ಟು ಮೂರು ಥರದ್ದು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ನೋಡು ಕಲ್ ನೋಡಿ ಕಲ್ಲರ್ ಹೇಗಿದೆ ಅಂತ. ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಗರಿ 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 ಗರಿಯಾಗಿ ಒಣಗಿಸಿದ್ದೀವಿ ನೋಡಿ. ಹಿಂಗೆ ನೋಡಿ, ಹಿಂಗೆ ಮುರಿದ್ರೆ ಪಟ್ಟಂತ ಮುರಿದೋಗುತ್ತೆ. ಆಗಲೇ ನಮ್ಮಮ್ಮರು ಒಂದು ವಾರದಿಂದ ಇದನ್ನು ಒಣಗಿಸಿ ಆಗಲೇ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಆಗಲೇ ಹುರಿದು ಇದನ್ನು ಪುಡಿ ಮಾಡಿ ಇಟ್ಟಿದ್ದಾರೆ. ಯಾಕಂದರೆ ಇವಾಗ ಮಳೆಗಾಲ ಇದೆ, ಅದಕ್ಕೆ ನೋಡಿ ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾನು ಬರೋಷ್ಟರಲ್ಲಿ ಆಗಲೇ ಇದನ್ನು ಬಿಸಿ ಮಾಡಿ ಆಲೆ ಪುಡಿ ಮಾಡಿ ಕೂಡ ಇಟ್ಟಿದ್ದಾರೆ. ನೋಡಿ ಯಾವ ಥರ ಪುಡಿ ಆಗುತ್ತೆ ಅಂತ. ಇದು ಮೆಣಸಿನ್ಕಾಯಿ ಯಾಕೆ ಯಾಕೆ ಸಾಂಬಾರು ಪುಡಿ ಚೆನ್ನಾಗುತ್ತೆ ಅಂದರೆ, ಕೆಲವ್ರು ಏನು ಮಾಡ್ತಾರೆ, ಮೆಣಸಿನ್ಕಾಯಿನ ಕ್ಲೀನಾಗೆ ಒಣಗಿಸಲ್ಲ. ಇದು ನಾಲ್ಕು ದಿನ ಐದು ದಿನ ಬಿಸಿಲಲ್ಲಿ ಒಣಗಿಸ್ಬೇಕು. ನೋಡಿ ಈ ಥರ ಆಗುತ್ತೆ ಒಣಗಿಸಿದ್ರೆ. ನೋಡಿ ಇದು ಇದನ್ನು ಅಷ್ಟೇ ಆಗಲೇ ಎಲ್ಲ ರೆಡಿ ಮಾಡಿ ಆಲೆ ಹುರಿದು ಇದನ್ನು ಪುಡಿ ಮಾಡಿ ಇಟ್ಟಿದ್ದಾರೆ. ನೋಡಿ ಇದನ್ನೇನು ಹುರಿಯಲ್ಲ, ಮಿಕ್ಸ್ ಮಾಡ್ತೀವಿ. ಯಾಕಂದರೆ ಇದು ಮಳೆಗಾಲ ಇದೆಯಲ್ವಾ, ಅದಕ್ಕೆ ಇದು ಏನಂದರೆ ಮೋಡ ಬಂದುಬಿಟ್ರೆ ಮೆಣಸಿನ್ಕಾಯಿ ಮೆತ್ತಗಾಗ್ಬಿಡುತ್ತೆ ಅಂತ ಆಗಲೇ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನೋಡಿ ಎಲ್ಲ ಇಲ್ಲಿ ಎಲ್ಲ ಐಟಮನ್ನು ಸುಮಾರು ನಾವು ಹೇಳಿದ್ದೀವಿ. ನಾವು ಸುಮಾರು ಒಂದು ಹತ್ತೊಂಬತ್ತು ಐಟಮ್ ಹಾಕ್ತೀವಿ. ನೋಡಿ ಎಲ್ಲ ಐಟಮ್ಗಳು ಇಲ್ಲಿದೆ. ಧನ್ಯ ನೋಡಿ ಏನು ಸೂಪರ್ ಕ್ವಾಲಿಟಿ ಧನ್ಯ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಧನ್ಯ ಡ್ಯಾಮೇಜ್ ಇಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಧನ್ಯನೇ ಇನ್ನೂರು ರೂಪಾಯಿಗೆ ತೊಗೊಂಡಿದ್ದೀವಿ ನಾವು ಕೆ ಜಿನ. ನಾವು ಕಮ್ಮಿ ಕ್ವಾಲಿಟಿದು ಮಾಡಲ್ಲ. ನನಗೆ ಯಾಕಂದರೆ ಆರ್ಡ್ರ್ ಬರ್ತಾ ಇರುತ್ತೆ ಸಾಂಬಾರು ಪುಡಿ. ಇವತ್ತು ನಾನು ಮಟನ್ ಸಾಂಬಾರು ಪುಡಿನೂ ಮಾಡ್ತಾಯಿದ್ದೀನಿ. ಲಾಂಗ್ ಆಗುತ್ತೆ ವೀಡಿಯೋ. ಇವತ್ತು ಮಟನ್ ಸಾರಿಗೆ ಏನೇನು ಐಟಮ್ ಹಾಕ್ತೀನಿ ಅಂತ ತೋರಿಸಲ್ಲ, ಇದನ್ನು ಹುರಿಯೋದು ಮಾತ್ರ ಒಲೆಯಲ್ಲಿ ತೋರಿಸ್ತೀನಿ ನೋಡಿ. ನೋಡಿ ಕರ್ಬೇವಿನ ಸೊಪ್ಪು ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ಲದೂ ರೆಡಿ ಇದೆ, ಕ್ಲೀನ್ ಮಾಡಿ ಎಲ್ಲ ಒಂದ್ಸರಿ ಇಟ್ಟಿದ್ದಾರೆ ನೋಡಿ. ನೋಡಿ ನಮ್ಮಮ್ಮ ಆಗಲೇ ಒಲೆ ಹಚ್ಸಿದ್ದಾರೆ, ಒಲೆ ರೆಡಿ ಮಾಡಿ ಒಲೆ ಹಚ್ಸಿದ್ದಾರೆ. ಇದು ಟೆಂಪ್ರವರಿ ಒಲೆ, ಕಲ್ಲಿಟ್ಟು ಒಲೆ ರೆಡಿ ಮಾಡಿದ್ದಾರೆ. ಒಲೆ ಕೂಡ ಆಗಲೇ ಹಚ್ಚಿದ್ದಾರೆ. ನೋಡಿ ಒಲೆ ಉರಿತಾ ಇದೆ. ಸ್ವಲ್ಪ ಪಾತ್ರೆ ಬಿಸಿ ಆಗಬೇಕು. ಇವಾಗ ನಮ್ಮ ಅಕ್ಕ ಬರ್ತಾರೆ, ಉರಿತಾರೆ. ನಮ್ಮಮ್ಮ ನೋಡಿ, ನಮ್ಮಮ್ಮ ಉರಿತಾ ಇದ್ದಾರೆ.
ಎಲ್ಲ ಮೂರು ಜನನೂ ಸೇರಿಕೊಂಡು ಮಾಡ್ತೀವಿ.
ಅಂದರೆ ಒಲೇಲಿ ಮಾಡಿದ್ರೆ ತುಂಬ ಟೇಸ್ಟ್ ಇರ್ತದೆ, ಚೆನ್ನಾಗಿರ್ತದೆ. ಸಣ್ಣ ಉರಿ ಹಾಕ್ಕೊಂಡು ಕ್ಲೀನಾಗಿ ಹುರಿತೀವಿ, ಚೆನ್ನಾಗಿ ಮಾಡ್ತೀವಿ.
ಎಲ್ಲ ಐಟಮನ್ನು ಕ್ಲೀನ್ ಮಾಡಿ ಹಂಗೆ ಅದೇ ಅದೇ ಕವರ್ಗೆ ಹಾಕಿಟ್ಟಿದ್ದಾರೆ.
ಹ್ಞೂ.
ಗ್ಯಾಸಲ್ಲಿ ಹುರ್ದು ತೋರಿಸಿದ್ದೀನಿ. ಆಗಿದೆ ನೋಡಿ ಯಾವ ಥರ ಆಗಿದೆ ಅಂತ ಹುರಿದ್ಮೇಲೆ ನೋಡಿ ಈ ಥರ ಬಿಡಬೇಕು. ನೋಡಿ ಓಪನ್ ಆಗಿದೆ.
ಮಾಡ್ತೀವಿ ಮಾಡ್ತೀವಿ
ಹ್ಞೂ ನೋಡಿ ನಮ್ಮ ಅಕ್ಕ ಕೂಡ ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾರೆ.
ಮಾಡ್ತೀವಿ ಮಾಡ್ತೀವಿ ಎಲ್ಲ ಮಾಡಿಕೊಡ್ತೀವಿ.
ಇಲ್ಲಿ ಬಂದರೆ ನಂಗೆ ಈಸಿ ಆಗುತ್ತೆ. ಅಲ್ಲಿ ಅಂತೂ ಸಿಕ್ಕಾಪಟ್ಟೆ ಮನೆಯಲ್ಲಿ ಮೆಣಸಿನ್ಕಾಯಿ ಹುರಿದ್ರೆ ತುಂಬ ಘಾಟಾಗಿ ಹೋಗುತ್ತೆ. ಅಲ್ಲಿ ಅಂತೂ ಒಂದಿನ ಮನೆ ಒಳಗಡೆನೇ ಇರೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ನೋಡಿ ಶೀಟ್ ಮನೆ ಇದು, ಮುಂದ್ಗಡೆ ಸೀಟ್ ಹಾಕಿದ್ದೀವಿ, ಆರಾಮಾಗಿ ಇಲ್ಲಿ ಅಷ್ಟು ಘಾಟ್ ಅನ್ಸಲ್ಲ. ಅವ್ರು ಆಲ್ರೆಡಿ ಮೆಣಸಿನ್ಕಾಯಿ ಹುರ್ದು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಮಳೆ ಬಂದರೆ ಮೆತ್ತಗಾಗ್ಬಿಡುತ್ತೆ ಅಂತ ಬಿಸಿಲಿದ್ದಾಗೇನೆ ಗರಿ ಗರಿಯಾಗಿ ರೆಡಿ ಮಾಡಿ ಹುರಿದು ಎಲ್ಲ ಇಟ್ಬಿಟ್ಟಿದ್ದಾರೆ. ಕಡಲೆಕಾಳು ಹುರಿದಾಗಿದೆ.
ಹೆಸ್ರು ಕಾಳು.
ಈಗ ನೋಡಿ ನಾನು ಹೆಸ್ರು ಕಾಳು ಹಾಕ್ತಾಯಿದ್ದೀನಿ.
ಹ್ಞೂ.
ನೋಡಿ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಹುರಿಯೋಕ್ಕಾಗಲ್ಲ, ಕಮ್ಮಿ ಕಮ್ಮಿ ಹಾಕ್ಕೊಂಡು ಹುರಿಬೇಕು. ಯಾಕಂದರೆ ಇದು ಈ ಥರ ಮಾಡಿದ್ರೇ ಚೆನ್ನಾಗಾಗೋದು. ನಾವು ಒಂದೇ ಸರಿ ಜಾಸ್ತಿ ಹಾಕೊಂಬಿಟ್ರೆ ಏನಾಗುತ್ತೆ, ಒಂದು ಆಗುತ್ತೆ ಒಂದು ಆಗಲ್ಲ. ನೋಡಿ ಅದಕ್ಕೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು ಸಾಂಬಾರು ಪುಡಿನ. ಸಾಂಬಾರು ಪುಡಿ ಹಾಕ್ಕೊಂಡು ಊಟ ಮಾಡ್ತೀವಿ ಅಂದರೆ ಸಾಂಬಾರು ಪುಡಿನೇ ಚೆನ್ನಾಗಿರಬೇಕು ನೋಡಿ. ಯಾಕಂದರೆ ಏನು ಮಾಡಿದ್ರೂ ನಿಷ್ಠೆಯಿಂದ ಮಾಡಬೇಕು. ನೋಡಿ ನಾವು ಮಾಡ್ದಾಗಿಂದನೂ ನಮಗೆ ಒಳ್ಳೆ ಅಂದರೆ ನಂಗೆ ಒಳ್ಳೆ ಇದು ಇದು ಕೂಡ ಬಂತು, ನಂಗೆ ಒಳ್ಳೆ ಯೂಸ್ ಕೂಡ ಬಂತು. ನಾನು ಸಾಂಬಾರು ಪುಡಿ ಮಾಡಿದ್ಮೇಲೆ ನಾನು ಸುಮ್ಮನೆ ಮಾಡಬೇಕಂತ ಮಾಡಿಲ್ಲ, ಏನೋ ಹೇಳ್ಬೇಕು ಅಂತ ಹೇಳ್ದೆ, ಅದು ಕ್ಲಿಕ್ಕೇ ಆಗೋಯ್ತು ಸಾಂಬಾರು ಪುಡಿ ಮಾಡೋದು. ನೋಡಿ ಮೂರು ಕಡೆನೂ ಹಾಕಿದ್ದೀವಿ ಸೌದೆನ, ಉರಿತಾ ಇದೆ. ಇದು ನೋಡಿ ಇಪ್ನೇರ್ಲು ಸೌದೆ, ಅವತ್ತು ಇಪ್ನೇರ್ಲು ಗಿಡ ತೋರಿಸಿದ್ದೀನಲ್ಲ ಇನ್ನೊಂದು ವಿಡಿಯೋದಲ್ಲಿ. ನೋಡಿ ಹಂಗೆ ಯೂಸ್ ಆಗುತ್ತೆ ಇದು. ಸೊಪ್ಪು ಕಟ್ ಮಾಡಿರ್ತಾರಲ್ಲ, ಆಮೇಲೆ ಈ ಥರ ಸೌದೆ ಯೂಸ್ ಆಗುತ್ತೆ ಒಲೆ ಉರ್ಸೋಕ್ಕೆ. ಅಬ್ಬಬ್ಬಬ್ಬಬ್ಬ ಹೊಗೆ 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 ಹೊಗೆ. ಒಂದು ಸರಿ ಆಗಿದೆ ಹೆಸ್ರು ಕಾಳು. ಈಗ ಬೇರೆ ಪಾತ್ರೆ ಇಟ್ಟಿದ್ದೀವಿ, ಅದು ಜಾಸ್ತಿ ಸೌಂಡ್ ಬರ್ತಾಯಿತ್ತು. ನಾನು ಇವಾಗ ಒಂದು ಬಾಣಲಿ ತಂದು ಇಡಬೇಕು ರೆಗ್ಯುಲರಾಗೆ ಊರಲ್ಲೇ ಮಾಡಿದ್ರೆ ಸಾಂಬಾರು ಪುಡಿನ. ತುಂಬ ಪೇಷನ್ಸ್ ಇರಬೇಕು ಹುರಿಯೋಕ್ಕೆ. ಎಷ್ಟು ಪ್ರಾಬ್ಲಮ್ ಅಂದರೆ ಅದಕ್ಕೆ ಯಾರು ಸಾಂಬಾರು ಪುಡಿ ಇದನ್ನು ಯಾಕಂದರೆ ಆರ್ಗ್ಯಾನಿಕ್ಕಾಗಿ ಮಾಡಿ ಯಾರೂ ಸೇಲ್ ಮಾಡಲ್ಲ, ಈ ಥರ ಯಾರೂ ಹುರಿಯಲ್ಲ ಇಷ್ಟು ಪೇಷನ್ಸಾಗಿ ಹುರಿದು. ಯಾಕಂದರೆ ಅಂಗಡಿ ಪುಡಿ ತಂದು ಓಪನ್ ಮಾಡಿ ಇಟ್ರೂ ಬೇಗ ಕೆಟ್ಟೋಗುತ್ತೆ.
ಹಳ್ಳಿ ಸೊಗಡಿನ ಪುಡಿ, ಹಳ್ಳಿ ಸೊಗಡಿನ ಪುಡಿ ನೋಡಿ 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 ಆರ್ಡ್ರ್ ಮಾಡಿ. ನೀವು ಆರ್ಡ್ರ್ ಮಾಡ್ತಾ ಇರಿ, ತಗೋತಾ ಇರಿ. ಇದು ಪಲ್ಯಗಳು ಮಾಡ್ಕೋಬೋದು, ಇದರಲ್ಲೂ ಸುಮಾರು ಥರ ಸಾಂಬಾರುಗಳು ಮಾಡ್ಬೋದು. ಒಂದೇ ಥರ ಸಾಂಬಾರು ಪುಡಿ ಬೇಳೆ ಸಾರು ಅಂತಲೇ ಅಲ್ಲ, ಮಸಾಲೆ ಸಾರುಗಳು, ಎಲ್ಲ ಥರ ಸಾರುಗಳು, ಟೊಮೊಟೊ ಸಾರು ಯಾವುದಕ್ಕಾದ್ರೂ ಉಪಯೋಗಿಸ್ಕೋಬೋದು ಈ ಪುಡಿನ. ನೋಡಿ ಕಲರ್ ಯಾವ ಥರ ಚೇಂಜ್ ಆಗಿದೆ. ಹಾಕ್ದಾಗ ಯಾವ ಕಲರ್ ಇರುತ್ತೆ, ಈಗ ಯಾವ ಕಲರ್ ಇದೆ. ಕಲರ್ ಫುಲ್ಲು ಚೇಂಜ್ ಆದಮೇಲೆ ಸೀಸಕ್ಕೆ ಹೋಗ್ಬಾರ್ದು, ಯಾವುದೇ ಆಗಲಿ ಒಂದು ಚೂರು ಸೀಬಾರ್ದು. ನೋಡಿ ಹದವಾಗಿ ಉರಿಬೇಕು. ಆದರೆ ಒಂದಾದರೂ ಸೀದೋದ್ರೂ, ಒಂದು ಕಾಳು ಸೀದ್ರೂ ಫುಲ್ಲು ಸಾಂಬಾರು ಪುಡಿ ಕೆಟ್ಟೋಗುತ್ತೆ. ಹಾಕಪ್ಪ, ಕಡಲೆಬೇಳೆ ಹಾಕ್ತಾಯಿದ್ದೀವಿ ಈಗ. ಈಗ ಕಡಲೆಕಾಳು ಹೆಸ್ರು ಕಾಳಾಯಿತು. ಬೆಂಗಳೂರಲ್ಲಾದರೆ ಗ್ಯಾಸಲ್ಲಾದರೆ ಆರಾಮಾಗಿ ಹುರ್ಕೊತೀವಿ, ಏನು ಸ್ವಲ್ಪ ಹೊಗೆ ಎಲ್ಲ ಇಲ್ದಂಗೆ. ನೋಡಿ ಇಲ್ಲಿ ಯಾವ ಥರ <laughs> ಮಾಡ್ಕೋಬೇಕಂತ ನೋಡಿ. ಕೆಂಡ ಈಚೆ ತಕ್ಕೋಬೇಕು, ಸ್ವಲ್ಪ ಅದಕ್ಕೆ ನೀರು ಹಾಕ್ಬೇಕು ಇವಾಗ. ಹಂಗಿದ್ರೆ ಒಲೆ ಉರಿಯುತ್ತೆ. ಜಾಸ್ತಿ ಸೌದೆ ಹಾಕ್ದಾಗ ಏನಾಗುತ್ತೆ, ಅದು ಉರಿತಾ ಇದ್ದಾಗ ಈ ಥರ ಹೊಗೆ ಸುತ್ತಕೊಳ್ಳುತ್ತೆ. ಕೆಂಡ ತೆಗೆದ್ಬಿಡ್ಬೇಕು. ನೋಡಿ ಇವಾಗ ಕೆಂಡ ತೆಗ್ದಿದ್ದೀವಿ. ತುಂಬ ತುಂಬ ಕಷ್ಟ ಇರುತ್ತೆ ಒಲೆಯಲ್ಲಿ ಮಾಡೋದು. ನೋಡಿ ಕೆಂಡಕ್ಕೆ ನೀರು ಹಾಕ್ತೈತೆ ನಮ್ಮಮ್ಮ. ಹೊಗೆ ಸುತ್ಕೋತ್ ಸ್ವಲ್ಪ. ಓ ಕೆಂಡ ತೆಗೆದ್ವಿ. ಈಗ ಮತ್ತೆ ಉರಿತಾ ಇದೆ ನೋಡಿ. ಕಡಲೆಬೇಳೆ ಹಾಕಿ ಆಯಿತು, ಕಡಲೆಬೇಳೆ ಹುರಿದಾಯ್ತು. ಇವಾಗ ಮೂರು ಐಟಮ್ ಹುರಿದಿದ್ದೀವಿ ನೋಡಿ. ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಈಗಾಗಲೇ ನಾಲ್ಕು ಗಂಟೆ ಆಯಿತು. ಮೂರೇ ಐಟಮ್ ಹುರಿದಿರೋದು. ಎಷ್ಟು ನಿಧಾನಕ್ಕೆ ಹುರಿಬೇಕು ನೋಡಿ. ಈಗ ಉದ್ದಿನಬೇಳೆ ಹುರ್ಕೊತೀವಿ. ಉದ್ದಿನಬೇಳೆ ಜಾಸ್ತಿ ಹಾಕಲ್ಲ, ಒಂದು ಕೆ ಜಿ ಹಾಕ್ತೀವಿ. ಹದಿನೈದು ಕೆ ಜಿ ಹಚ್ ಧನ್ಯ ಇದೆ, ನಾಲ್ಕು ಕೆ ಜಿ ನಾಲ್ಕು ನಾಲ್ಕು ಕೆ ಜಿ ಮೆಣಸಿನ್ಕಾಯಿ ಇದೆ, ಖಾರದ ಮೆಣಸಿನ್ಕಾಯಿ ಎರಡು ಕೆ ಜಿ ಇದೆ. ಇದು ಜಾಸ್ತಿ ಹಾಕಲ್ಲ, ಒಂದು ಕೆ ಜಿ ಹಾಕ್ತೀವಷ್ಟೇ. ಸಾಂಬಾರು ಬೇಳೆ ಹಾಕಿದ್ದೀವಿ ಈಗ, ತೊಗರಿ ಬೇಳೆ. ಪ ಒಲೆ ಸಖತ್ತಾಗಿ ಉರಿತಾ ಇದೆ. ಹವಾ ಹವಾ ಶೆಕೆ, ಮುಖದಲ್ಲಿರೋ ನೀರೆಲ್ಲ ಕಿತ್ಕೊಂಡು ಹೊರ್ಟೋಗುತ್ತೆ. ಅದಕ್ಕೆ ಸ್ವಲ್ಪ ದೂರ ಕೂತಿದ್ದೀನಿ, ಒಲೆ ಉರಿಸ್ತಾ ಇದ್ದೀನಿ. ಹ್ಞೂ ನೋಡಿ ಈಗ ಕಾಳು ಮೆಣಸು ಹಾಕಿದ್ದೀನಿ, ಒಂದು ಕೆ ಜಿ ಕಾಳು ಮೆಣಸಿದೆ ನೋಡಿ. ಮೆಣಸು ಆಗಿದೆ, ಹಾಕಿದ್ದೀವಿ ತಪ್ಪಲಿಗೆ. ಈಗ ಜೀರಿಗೆ ಹಾಕ್ತಾ ಇದ್ದೀವಿ. ಸುಮಾರು ಜೀರಿಗೆ ಒಂದು ಎರಡು ಕೆ ಜಿ ಹಾಕ್ತೀವಿ ಜೀರಿಗೆನ. ಇನ್ನೊಂದು ಕವರಲ್ಲಿದೆ, ಇದು ಒಂದು ಕೆ ಜಿ, ಇನ್ನೊಂದು ಕೆ ಜಿ ಇನ್ನೊಂದು ಕವರಲ್ಲಿದೆ. ಜಾಸ್ತಿ ಹಾಕಿದ್ರೂ ಕಹಿ ಬರುತ್ತೆ. ಈ ಮೆಜರ್ಮೆಂಟ್ಗೆ ಒಂದು ಎರಡು ಕೆ ಜಿ ಹಾಕಬೇಕು. ಜೀರಿಗೆ ನೋಡಿ, ಜೀರಿಗೆ ಆಯಿತು. ಜೀರಿಗೆ ಹಾಕಿ ಎಲ್ಲ ಹುರಿದಾಗಿದೆ ನೋಡಿ. ಅಲ್ಲಿ ನಮ್ಮಮ್ಮ ಧನ್ಯ ಹುರಿತಾ ಇದ್ದಾರೆ ನೋಡಿ, ಧನ್ಯ ಬಿಸಿ ಮಾಡ್ತಾ ಇದ್ದಾರೆ ನಮ್ಮಮ್ಮ.
ಪಾಪ ನನ್ನಿಂದ ಅವ್ರಿಗೆ ಕಷ್ಟ. ನೋಡಿ, ಮೆಂತ್ಯ ಮೆಂತ್ಯ ಒಂದು ಅರ್ಧ ಕೆ ಜಿ ಮೆಂತ್ಯ ಆಯಿತು. ಸಾಸಿವೆ ಅರ್ಧ ಕೆ ಜಿ ಹಾಕಿದ್ದೀವಿ. ನೋಡಿ, ಚಕ್ಕೆ ಲವಂಗ ಎರಡೂ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನೋಡಿ, ಚಕ್ಕೆ ಲವಂಗ ಅರಿಶಿನ ಆಗಿದೆ. ನೋಡಿ, ಈಗ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕಬೇಕು. ನೋಡಿ ಸ್ನೇಹಿತರೆ, ನಮ್ಮಮ್ಮ ಒಂದು ಸೈಡು ಧನ್ಯ ಹುರಿದಿದ್ದಾರೆ, ಆಗಿದೆ. ಇದು ಕೈ ಬೆಚ್ಚಗಾಗೋ ಥರ ಹುರಿದ್ರೆ ಸಾಕು. ಇದನ್ನು ಅಷ್ಟೇ ಸೀಸ್ಬಾರ್ದು. ನಮ್ಮಮ್ಮ ನೋಡಿ ಇನ್ನೂ ಆ ಸೈಡು ಉರಿತಾ ಇದ್ದಾರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ನೋಡಿ, ನಮ್ಮಮ್ಮ ಇನ್ನು ಆ ಸೈಡು ಉರಿತಾ ಇದ್ದಾರೆ. ಅದು ಮಟನ್ ಸಾರು ಪುಡಿಗೆ ವಿಡಿಯೋ ಲಾಂಗ್ ಆಗುತ್ತೆ ಅಂತ ನಾನು ಇದನ್ನ ಇದು ಫಿನಿಶ್ ಮಾಡ್ತಾ ಇದ್ದೀನಿ. ಆಗಿದೆ. ಯಾಕಂದರೆ ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಮಾಡಬೇಕು, ಮಳೆ ಬರೋ ಥರ ಇದೆ, ಒಳಗಡೆ ತಗೊಂಡು ಹೋಗ್ತಾ ಇದ್ದೀವಿ. ಅದು ಮಿಕ್ಸ್ ಮಾಡಿದ್ಮೇಲೆ ತೋರಿಸ್. ನಾವು ಸುಮಾರು ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಈಗ ಆರು ಗಂಟೆ ಆಗೋಯ್ತು. ನೋಡಿ, ಇವಾಗ ಕರ್ಬೇವು ಹಾಕ್ತಾ ಇದ್ದಾರೆ. ನೋಡಿ, ಮೆಣಸಿನ್ಕಾಯಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಇವಾಗೆಲ್ಲ ಮಿಕ್ಸ್ ಹೊಡಿಬೇಕು. ಇವರು ನಮ್ಮ ಮಾವ, ಇವ್ರು ಹೇಳ್ಕೊಡ್ತಾ ಇದ್ದಾರೆ. ಇವ್ರು ಯಾಕಂದರೆ ತುಂಬ ಎಲ್ಲಿ ಫಂಕ್ಷನಲ್ಲಿ ಅಡುಗೆ ಮಾಡ್ತಾರೆ ಅಲ್ಲೆಲ್ಲ ಹೋಗಿ ಇವರು ಸಾಂಬಾರು ಪುಡಿದೆಲ್ಲ ಅಳತೆ ಎಲ್ಲ ಹೇಳಿ ಇವರೇ ಬರ್ಸಿ ಎಲ್ಲ ಮಾಡೋದು. ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ ನೋಡಿ, ಯಾವ ಥರ ಮಾಡಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಎಲ್ಲ ಮಿಕ್ಸ್ ಹೊಡಿತಾ ಇದ್ದೀವಿ, ಮಿಕ್ಸ್ ಮಾಡ್ತಾ ಇದ್ದೀವಿ. ನಮ್ಮ ಮಾವ ಮಿಕ್ಸ್ ಮಾಡ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಸೀನ್ ಬರ್ತಾ ಇದೆ, ಅದಕ್ಕೆ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲ ಮಾಸ್ಕ್ ಹಾಕೊಂಡು ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ. ಅವ್ರಿಗೆ ನೋಡಿ ಸೀನೇ ಬರ್ತಾ ಇಲ್ಲ, ಅವ್ರಿಗೆ ಮಾಡಿ ಮಾಡಿ ರೂಢಿ ಇದೆ. ಹಳ್ಳಿ ಜನ ನೋಡಿ, ಹಳ್ಳಿ ಜನ ಒಳ್ಳೆ ಜನ. ಮೆಣಸಿನ್ಕಾಯಿ ಎಷ್ಟು ಕಲ್ಲರ್ ಇದೆ, ಯಾಕಂದ್ರೆ ನಾವು ಕಾಸ್ಟ್ಲಿ ಮೆಣಸಿನ್ಕಾಯಿ ಹಾಕೋದು. ಯಾಕಂದ್ರೆ ಮೆಣಸಿನ್ಕಾಯಿ ಮುನ್ನೂರು ರೂಪಾಯಿಗೂ ಸಿಗುತ್ತೆ, ಇನ್ನೂರು ರೂಪಾಯಿಗೂ ಇನ್ನೂರೈವತ್ತಕ್ಕೆ ಸಿಗುತ್ತೆ. ನಾವು ತರೋದೆಲ್ಲ ನಾನ್ನೂರು, ಐನೂರು, ಆರುನೂರು ರೂಪಾಯಿ ಕ್ವಾಲಿಟಿ ಮೆಣಸಿನ್ಕಾಯಿ. ನೋಡಿ ಯಾವ ಥರ ಕಲ್ಲರ್ ಇದೆ ನೋಡಿ, ಸಿಕ್ಕಾಪಟ್ಟೆ ಕಲ್ಲರ್ ಇದೆ. ಸ ಮೆಣಸಿನ್ಕಾಯಿ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ನೋಡಿ ಸ್ನೇಹಿತರೆ, ಇದನ್ನು ಫ್ಲೋರ್ ಮಿಲ್ಗೆ ಹಾಕ್ಸ್ಕೊಂಡು ಬಂದಿದ್ದೀವಿ. ಇದು ಹಾಕ್ಸೋಕ್ಕೇ ಸುಮಾರು ಒಂದು ಮೂರು ನಾಲ್ಕು ಅವರ್ ಆಗಿದೆ. ಇದು ಹೊಸದು ಮಿಷಿನ್ ಬಂದಿದೆಯಲ್ಲ, ಅದರಲ್ಲಿ ಹಾಕ್ತಾರೆ ಇವಾಗ. ಎಷ್ಟು ಕಷ್ಟ ಇದೆ ನೋಡಿ ಮಾಡೋಕ್ಕೆ. ನೀವು ಕಮೆಂಟ್ ಮಾಡ್ತೀರಾ, ನೈಟಿ ಹಾಕೊಂಡು ಮಾಡಬೇಡಿ ಅಂತೆಲ್ಲ ಕಮೆಂಟ್ ಮಾಡಬೇಡಿ ದಯವಿಟ್ಟು. ಇದು ಮಾಡೋದು ತುಂಬ ಶ್ರಮ ಇದೆ. ಯಾಕಂದರೆ ನಾವು ತೋರಿಕೆಗೆ ಅಂತ ನಾವು ಯೂಟ್ಯೂಬ್ ಮಾಡಲ್ಲ, ಏನಾದರೂ ಕಂಟೆಂಟ್ ಇರಬೇಕು, ಏನಾದರೂ ಸತ್ಯ ನಿಜ ಇರಬೇಕು, ನೈಜವಾಗಿರಬೇಕು, ಆ ಥರ ನಾವು ಮಾಡೋದು. ನೋಡಿ ಇವಾಗ ಒಣಗು ಇದನ್ನು ಪುಡಿನ ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಆರಿಸ್ಬೇಕು, ಒನ್ ಅವರು ಒಂದು ಆರಿಸ್ಬೇಕು. ಅದಕ್ಕೆ ಟಾರ್ಪಲ್ ಮೇಲೆ ಹಾಕಿದ್ದೀವಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಇದನ್ನು ಲಾಸ್ಟಲ್ಲಿ ಹಾಕಿದ್ರು ನೋಡಿ, ಅದು ಏನು ಸಿಕ್ಕಾಪಟ್ಟೆ ಕಲರ್ ಬಂದಿದೆ. ಇದು ಕಲರ್ ಬರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕೋಬೇಕು. ಬೇಕಾದರೆ ಯಾರಾದ್ರೂ ಆರ್ಡ್ರ್ ಮಾಡಿ. ಇಮೇಲ್ I ಡಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ನಾವು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ. ಇಮೇಲ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾವೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ. ನೋಡಿ, ಕೊನೆವರೆಗೂ ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಯಾಕಂದರೆ ಇದನ್ನು ಆರ್ಗ್ಯಾನಿಕ್ಕಾಗಿ ಮಾಡಿರೋದು ನಾವು, ಆರ್ಗ್ಯಾನಿಕ್ ಪುಡಿ ಮಾಡಿರೋದು ನಾವು. ನೋಡಿ, ಕೊನೆವರೆಗೂ ವಿಡಿಯೋ ನೋಡಿ. ಧನ್ಯವಾದ, thank you. Subscribe ಆಗಿ. ನಮಸ್ಕಾರ.